ನಿಮ್ಮ ಟೇಸ್ಟಿಗೆ ಸಿಗಬೇಕು ಅಲ್ವಾ? ಆ ಕಡೆ ವಾತಾವರಣಕ್ಕೆ ಅಲ್ವಾ ಸೆಟ್ ಆಗಬೇಕು ಅದು.
ನಮ್ ನಮ್ಗೆ ಸೆಟ್ ಆಗ್ಬೇಕಲ್ಲ ನಮ್ಮ
ಯಾಕಂದರೆ ಈ ತಳಿ ಅಲ್ಲಿ ಸಿಗಲ್ಲ, ಹಂಗಾಗಿ.
ಸಿಗಲ್ಲ ಸಿಗಲ್ಲ.
ಹ್ಞೂ ನೋಡಿ, ಹಾಂ ನೋಡಿ ಸರ್, ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ. ಹಾಂ, ಆದಷ್ಟು ಬೇಗ ಒಳ್ಳೆ ಸಿಗಲಿ ನಿಮಗೆ. ಹ್ಞೂ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Indian hallikar ಗೆ ಸ್ವಾಗತ. ನಾನಿವತ್ತು Ghati subramanya ಸ್ಥಳಕ್ಕೆ ಬಂದಿದ್ದೀನಿ. Ghati subramanya ದನಗಳ ಜಾತ್ರೆ ಪ್ರಾರಂಭ ಆಗಿದೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಜಾತ್ರೆ, ಒಂದು ವಾರ ನಡೆಯುತ್ತೆ. ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇದೆಲ್ಲ ಗಡಿ ಪ್ರದೇಶ. ಈ ಕಡೆ ಎಲ್ಲ ದೇವನಹಳ್ಳಿ ಬರುತ್ತೆ, ಈ ಕಡೆ ಎಲ್ಲ ಗ್ರಾಮಾಂತರ ಪ್ರದೇಶ ಬರುತ್ತೆ ಮತ್ತು ದೊಡ್ಡಬಳ್ಳಾಪುರ ತಾಲೂಕು ಎಲ್ಲ ಬರುತ್ತೆ. ಈಗಾಗಲೇ ಸಂತೆ ಸೇರ್ತಾ ಇದೆ. ಇವತ್ತಿಂದ ಅಧಿಕೃತವಾಗಿ ಆರಂಭ ಆಗಿದೆ. ಒಂದು ವಾರ ನಡೀಬಹುದು. ಈ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಅಲ್ಲಿ ಕಡೆ ಅಣ್ಣ. ಹ್ಞೂ ಹೇಳಿ.
ಎಷ್ಟು ಜೊತೆ ಹಾಕ್ಯಂಬಂದಿಯಾ?
ನಮ್ಮ ಒಂದು ಇಪ್ಪತ್ತೈದು ತಗೋಣ. ಹ್ಞೂ ಹ್ಞೂ ಅಣ್ಣ,
ಅಲ್ಲಿ ಸರಿ ಮಾಡ್ಯಾವಲ್ಲ.
ಈ ಕಡೆ ಬಿದ್ದವಣ ಅಣ್ಣ. ಒಂದು ಹತ್ತು ನಿಮಿಷ ಮಾಡ್ಲಾ, ಜಾತ್ರೆಯಲ್ಲಿ ಇದ್ದೀನಿ
ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ. ಒಂದು ಮೂವತ್ತು ಹೇಳ್ತಾ ಇದೀವಿ ಅಣ್ಣ.
ಒಂದು ಮೂವತ್ತಾ? ಅಲ್ಲೋ ಕಡೆನಾ?
ಅಲ್ಲಿ ಈ ಕಡೆ
ಆಮೇಲೆ ಎಷ್ಟು ಜೊತೆ ತೊಗೊಂಬಂದಿದ್ದೀರಾ?
ನಮ್ಮ ಒಂದು ಇಪ್ಪತ್ತೈದು ಜೋಡಿ ನಾವು.
ಇಪ್ಪತ್ತು ಜೊತೆ. ಹ್ಞೂ ಬೆಲೆ ಎಲ್ಲಿಂದ ಶುರು ಆಗುತ್ತೆ?
ಬೆಲೆ ನಮ್ದು ಎಂಬತ್ತು ಸಾವಿರದಿಂದ ಇದೆ, ಐದು ಲಕ್ಷ ಗಂಟೆ ಇದೆ.
ಎಂಬತ್ತು ಸಾವಿರದಿಂದ ಕೊನೆಗೆ ಐದು ಲಕ್ಷ.
ಹೌದು,
ಇಪ್ಪತ್ತು ಜೊತೆ.
ಒಂದು ಹೊತ್ತು ಹೇಳ್ತಾ ಇದ್ದೀನಿ.
ಹ್ಞೂ ನಿಮ್ಮೂರು?
ಹೌದು, ನಮ್ಮೂರು ಹುಣಸೆ ಮಠಪಳ್ಯ, ಕೆಂಗೇರಿ ಹೋಬಳಿ, ಬೆಂಗಳೂರು ಸೌತ್.
ಹ್ಞೂ ಬೆಂಗಳೂರು. ಬೆಂಗಳೂರು ಸೌತಾ?
ಹೌದು ಸೌತ್, ಬೆಂಗಳೂರು ದಕ್ಷಿಣ.
ಬೆಂಗಳೂರು ದಕ್ಷಿಣ. ಹಾಂ ಹಾಂ ಬೆಂಗಳೂರು ದಕ್ಷಿಣ ಜಿಲ್ಲೆ, ಅದು ಒಂದು ಜಿಲ್ಲೆ ಇದೆಯಾ?
ಹಾಂ, ಬೆಂಗಳೂರು ದಕ್ಷಿಣನೇ.
ಹಾಂ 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 ನಿಮ್ಮ ಹೆಸರು?
ರಾಕೇಶ್ ಅನ್ಬಿಟ್ಟು
ರಾಕೇಶ. ಫೋನ್ ನಂಬರ್ ಇದೆಯಾ?
ಇದೆ ಸರ್.
ನಂಬರ್ ಕೊಡಿ.
Nine six eight six nine double one eight nine eight.
Nine six eight six nine double one eight nine ಏಯ್ಟಾ?
ಹೌದು
ಹ್ಞೂ ಫೋನ್ ನಂಬರ್ ಇದೆಯಾ? ಫೋನ್ ನಂಬರ್ ಹಾಕ್ತೀನಿ.
ಹಾಂ
ಅಂಬೇಡ್ಕರ್ hallikar ನ ಉಳಿಸ್ಬೇಕು, ಬೆಳೆಸ್ಬೇಕು.
ಹೌದು ಸರ್.
ಇಪ್ಪತ್ತು ಜೊತೆ ತೊಗೊಂಬಂದಿದ್ದೀರಾ? ಹಾಂ ನೋಡಿ.
ಹ್ಞೂ ಸರ್.
ಹ್ಞೂ
ನೋಡಿ, ಅಲ್ಲಿಂದ ಅಲ್ಲಿಂದ ನಮ್ಮದು ಸರ್ ಮೇಲ್ಡಿದ್ದೀರ ಟಾಪು ಅಲ್ಲಿಂದ ನೋಡಿ ಇದು ಇದೆಲ್ಲ
ಹಾಂ, ನಿಮ್ಮ ಜೊತೆನಾ? ಹಾಂ ಹಾಂ ಹಾಂ. ಹ್ಞೂ ಹ್ಞೂ, ಆಯ್ತು ಆಯ್ತು. ಆಮೇಲೆ ಮೇವು ಏನು ಕೊಡ್ತೀರಾ ಸರ್?
ಸರ್. ನಾವು ಒಣಹುಲ್ ಜಾಸ್ತಿ, ರಾಗಿ ಹುಲ್ಲು, ಮಿಲ್ಲುಲ್ಲು ಜಾಸ್ತಿ.
ಹ್ಞೂ. ಹಾಂ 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 ಹಾಂ. ಹೌದಾ? ಹಾಂ
ಅದಕ್ಕೆ ತಿಂಡಿ ಬಂದು ಬೂಸ, ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ಜೋಳದ ನುಚ್ಚು, ಈ ಥರ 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 ತಿಂಡಿ ಇಕ್ತೀವಿ.
ಹಾಂ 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 ಹಾಂ. ಹೌದಾ? ಸರಿ ಸರಿ. ಹಂಗಾರೆ ಮನೆ ಮುಂದೆ ಯಾವತ್ತು hallikar ತಳಿ ಯಾವಾಗ ಇರ್ತಲ್ವಾ?
ಯಾವಾಗಲೂ ಇರ್ತವೆ ಸರ್ ನಮ್ಮ ಮನೆ ಮುಂದೆ, ಯಾವಾಗಲೂ hallikar ಎತ್ತಿರ್ತವೆ.
ಹ್ಞೂ. ನಿಮ್ಮಂಥ ಯುವಕರು ಮುಂದೆ ಬರಬೇಕು, hallikar ತಳಿನ ಪೋಷಣೆ ಮಾಡಬೇಕು, hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಹೌದು ಸರ್. ಹಾಂ, ಹೌದು ಸರ್, ಹೌದು
ಮುಂದಿನ ಪೀಳಿಗೆಗೆ ನೀವು ಜೋಪಾನವಾಗಿ ಇಟ್ಕೋಬೇಕು ಅಲ್ವಾ?
ಹೌದು ಸರ್, ಹೌದು.
ಆಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ. ಹಾಂ, ಒಳ್ಳೇದಾಗಲಿ ಸರ್.
ಹಾಂ, thank you sir, thank you.
ಹ್ಞೂ. ಸೊ ಎಲ್ಲ ನಿಮ್ಮ ಬೇನಾ?
ನಮ್ಮವೇ ಸರ್ ಎಲ್ಲ ಏಟು.
ಹಾಂ ಹಾಂ ಹಾಂ. ಇಲ್ಲ, ಹೇಳ್ಬಿಟ್ರಲ್ಲ ಬಿಡಿ, ಅಲ್ಲಿಂದ ಸ್ಟಾರ್ಟಿಂಗಿಂದ ಹೇಳ್ಬಿಟ್ರಲ್ಲ ಅವರು. ಗೌರವ, ಯಾವೂರು?
ನಮ್ಮದು ಹಾವೇರಿ ಜಿಲ್ಲಾ, ಹಾನಗಲ್ ತಾಲೂಕು.
ಹಾವೇರಿ ಜಿಲ್ಲೆ. ಹ್ಞೂ. ಯಾವ ತಾಲೂಕು?
ಹಾನಗಲ್ ತಾಲೂಕು.
ಹಾನಗಲ್ ತಾಲೂಕು. ಹ್ಞೂ ಹ್ಞೂ ಹ್ಞೂ. ಈ ಸಲ ಎಲೆಕ್ಷನ್ ಆತಲ್ವಾ?
ಹಾಂ, ಶಿಗ್ಗಾಂವ್ ಶಿಗ್ಗಾಂವ್ ಶಿಗ್ಗಾಂವ್, ಹಾವೇರಿ ಜಿಲ್ಲಾ.
ಹಾಂ ಹಾಂ ಹಾಂ. ಸಿಗ್ಗಾಂವ್. ಏನು ಬೆಳಿಗ್ಗೆ ಬಂದ್ರಾ?
ಹಾಂ, ಬೆಳಿಗ್ಗೆ ಬಂದ್ವಿ ಇವತ್ತು ಬೆಳಿಗ್ಗೆ.
ಬೆಳಿಗ್ಗೆ. ಹ್ಞೂ. ತೊಗೊಳ್ತಾ ಇದ್ದೀರಾ?
ಹಾಂ, ನೋಡ್ತಾ ಇದ್ದೀವಿ ಇವತ್ತು.
ನೋಡಿ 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 ನೋಡಿ, ಒಳ್ಳೊಳ್ಳೆ ತಳಿ ಬರುತ್ತೆ ಇಲ್ಲಿ, hallikar ತಳಿ ಬರುತ್ತೆ.
ಹೌದೌದು ಹೌದೌದು.
ಏ ನಿಮ್ಮ ಕಡೆ ಹವಾಗುಣಕ್ಕೆ ಒಪ್ಕೋಬೇಕಲ್ಲ.
ಒಪ್ಕೊಂತವೆ ಒಪ್ಕೊಂತವೆ, ಯಾವಾಗಲೂ ಇಲ್ಲಿಂದ ಒಯ್ಯೋದು.
ಹಾಂ ಅಲ್ವಾ? ಹ್ಞೂ ಅಲ್ವಾ? ಹಾಂ. ಸುಮಾರು ಜನ ಬರ್ತಾರೆ ಹುಬ್ಳಿ, ಕಲಘಟಗಿ, ಕುಷ್ಟಗಿ, ಆ ಕಡೆ ಎಲ್ಲ ಸುಮಾರು ಜನ ಬರ್ತಾರೆ.
ಹೌದು ಹೌದು ಹೌದು, ಬಾ ಹೌದು. ಹಾಂ, ಆಲ್ ಕರ್ನಾಟಕ ಎಲ್ಲಿ ಬರ್ತಾರೆ.
ಹ್ಞೂ. ಬೆಳಿಗ್ಗೆ ಬಂದ್ರಾ?
ಬೆಳಿಗ್ಗೆ ಬೆಳಿಗ್ಗೆ ಬಂದಿದ್ದು
ಇಲ್ಲ, ಹಾವೇರಿಯಿಂದ ತುಮಕೂರಿಗೆ ಬಂದ್ರ ಹೆಂಗೆ ಬಂದ್ರಿ?
ಹಾವೇರಿ ತುಮಕೂರು ಬಂದು, ತುಮಕೂರಿಂದ ಇಲ್ಲಿ ಬಂದ್ವಿ, ದೊಡ್ಡಬಳ್ಳಾಪುರಕ್ಕೆ ಬಂದು.
ಹಾಂ, ದೊಡ್ಡಬಳ್ಳಾಪುರ. ಸರಿ ಇದೆ, ಅದೇ ನಿಯರೆಸ್ಟ್ ರೂಟ್ ನಿಮಗೆ ಅಲ್ವಾ?
ಅದೇ ಅದೇ ರೂಟ್.
ಅದೇ ಹತ್ರ. ಆಯ್ತು ಆಯ್ತು, ಮತ್ತೆ ಸಿಗಲಿ ನಿಮ್ಗೆ, ಒಳ್ಳೇದಾಗಲಿ.
ಹಾಂ, ಓಕೆ.
ಹಾಂ ಸರ್, ಐದು ಲಕ್ಷದ ಯಾವ್ದು ಸರ್? ಐದು ಲಕ್ಷದ ಯಾವುದು
ಸರ್ ಅದು ಇನ್ನೊಂದು ಗಾಡಿ ಈಗ ಬರ್ತಾ ಇದೆ, ಅದು ಬರ್ತಾ ಇದೆ.
ಬರ್ತಾ ಇದೆಯಾ?
ಇದು ಮೂರು ಅರವತ್ತು ಹೇಳ್ತಾ ಇದ್ದೀವಿ, ಇದು ಮೂರುವರೆ ಹೇಳ್ತಾ ಇದ್ದೀವಿ, ಇದು ಒಂದು ತೊಂಬತ್ತು ಹೇಳ್ತಾ ಇದ್ದೀವಿ ಇವು.
ಇದು ಮೂರು ಅರವತ್ತಾ? ಹಾಂ ಹಾಂ ಹಾಂ. ಇವು ಒಂದು ತೊಂಬತ್ತಾ?
ಹ್ಞೂ ಸರ್, ಇನ್ನೊಂದು ಲೋಡ್ ಬರ್ತಾ ಇದೆ ಸರ್ ಈಗ.
ಹಾಂ ಹಾಂ, ಬರ್ತಾ ಇದೆಯಾ? ಓಹೋ ಹೋ, ಸರಿ ಸರಿ.
ಹೌದು, ಸಂಜೆ ಅಷ್ಟಲ್ಲಿ ಬರ್ತದೆ ಎಲ್ಲ.
ಲಾರಿ ಮೇಲೆ ಲಾ ಹಾಂ ಹಾಂ, ಹೌ ಹೌದಾ?
ನಮ್ಮದು ಏನಿದೆ ಎಲ್ಲ ಬಂದ್ಬಿಡ್ತದೆ ಸರ್ ಸಂಜೆ ಅಷ್ಟಲ್ಲಿ ಇಪ್ಪತ್ತೈದು ಜೋಡಿನ.
ಓಹೋ. ಸೊ ನಾವು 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 ಒಂದೆರಡು ದಿನ ಬಿಟ್ಟು ಬರ್ತೀವಿ.
ಬನ್ನಿ ಸರ್, ಬನ್ನಿ ಬನ್ನಿ, ನೀವು ಖಂಡಿತವಾಗ್ಲೂ ಬನ್ನಿ, ಮಾಡೋಣ.
ಹಾಂ, ಅವ್ ಆವಾಗ ಪೂರ್ತಿ. ಹಾಂ
ಎಲ್ಲ ಇದೇ ಮಾಡ್ಕೊತದ ಯಜಮಾನ್ರು.
ಹ್ಞೂ ಸರ್, ಯೂಟ್ಯೂಬರು ಪರಿಚಯ ಮಾಡಬೇಕಲ್ಲ.
ಹಾಂ ಹಾಂ, ಮಾಡ್ಬೇಕು ಮಾಡ್ಬೇಕು.
ಜಾತ್ರೆ ಪ್ರಾರಂಭ ಆಗಿದೆ, ಜಾತ್ರೆ ಪ್ರಾರಂಭ ಆಗಿದೆ.
ಕರ್ನಾಟಕ ಗೊತ್ತಾಗ್ಬೇಕಲ್ಲಣ್ಣ, hallikar ಯಾವ ಥರ ಬೆಳೀತದೆ, ಉಳಿತದೆ.
ಅಲ್ವ ಅಲ್ಲ ಅಲ್ವ ಅಲ್ವಾ?
ಇವತ್ತು ಜನ ಬರೀ ಶೋಕಿ ಮಾಡ್ಕೊಂಡು,
ಈಗೆಲ್ಲ ಯೂಟ್ಯೂಬಲ್ಲಿ ಇದ್ದಾರೆ ಎಲ್ಲ, ಎಲ್ಲ ಮೊಬೈಲಲ್ಲಿ ಜನ ಇದ್ದಾರೆ ಈಗ
ಹೌದು ಹೌದು,
ಈಗ ಎಲ್ಲ ಇತ್ತು ಇವತ್ತು ಜನ ಶೋಕಿ ಮಾಡ್ಕೊಂಡು ತಿರ್ಗಾಡ್ತವ್ರೆ.
ಅಲ್ವಾ?
ಒಂದೊಂದ್ ಜೊತೆ ಎತ್ತು ಸಾಕ್ಬೇಕು ಅಷ್ಟೇ ಎಷ್ಟೇ ರೈತರು ಕಷ್ಟ ಗೊತ್ತಾಗ್ಬೇಕಲ್ಲಣ್ಣ.
ಅಲ್ವಾ ಅಲ್ವಾ? Correct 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 correct.
ಗೊತ್ತಾಗ್ಬೇಕು.
ಏನಣ್ಣ ಇರ್ಬೇಕು ಶೋಕಿಗೆ.
ಮನೆ ಮುಂದೆ ಒಂದು hallikar ತಳಿನ ಇಟ್ಕೋಬೇಕು ಅಲ್ವಾ?
ಹಾಂ, ಹೌದು
ಯಾಕಂದ್ರೆ ಇದು ವಂಶ ಪರಂಪರೆಯಿಂದ ಬಂದಿರೋಂಥ ತಳಿ ಅಲ್ವಾ? ಹಂಗಾಗಿ ಇದನ್ನ ನಮ್ಮ ಮುಂದಿನ ಪೀಳಿಗೆನ ಜೋಪಾನ ಇಟ್ಕೋಬೇಕು.
ಹೌದು ಹೌದು.
ಇದು ನಮ್ ದೇಶ.
ತಳಿ ಉಳಿಸ್ಬೇಕು ಸರ್.
ಅಲ್ವಾ?
ಹೌದು, ಯಾಕೆ ಯಾವ್ದೋ ಕೆಲವರು ಎಲ್ಲೆಲ್ಲೋ ಪಂಜಾಬ್ ಹೋಗ್ತಾರೆ, ಪುಣೆ ಹೋಗ್ತಾರೆ, ಮಹಾರಾಷ್ಟ್ರಕ್ಕೆ ಹೋಗ್ತಾರೆ ತರಕ್ಕೆ.
ಕರೆಕ್ಟ್ ಕರೆಕ್ಟ್ ಅಲ್ವಾ? ಹಾಂ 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 ಹಾಂ
ನಮ್ ತಳಿನೇ ಉಳಿಸ್ತಾರೆ, ನಮ್ ತಳಿನೇ ಅಭಿವೃದ್ಧಿ ಇಲ್ಲ. ನೂರ್ ನೂರ್ ವರ್ಷ ಪಂಜಾಬಿಂದ ಪುಣೆಯಿಂದ ತಂದು ನೂರ್ ನೂರ್ ವರ್ಷ ಸಾಕ್ತವ್ರೆ.
ಕರೆಕ್ಟ್ ಕರೆಕ್ಟ್ ಅಲ್ವಾ?
ನಮ್ ತಳಿನೇ ಉಳಿಸ್ತೇ ನಮ್ದೇ ಬೆಳೆಯಲ್ವಾ?
ಹೌದೌದು ಅಲ್ವಾ?
ನಮ್ ತಳಿ ಮುಂದೆ ಬೇರೆ ಏನ್ಗೆ ಸರ್?
ಅಲ್ವಾ? ಒಳ್ಳೆ ಮಾತು, ಒಳ್ಳೆ ಮಾತು, ಒಳ್ಳೆ ಮಾತು,
ಮೇಯ್ನು ನಮ್ ತಳಿ, ನಮ್ ತಳಿ ಸಂರಕ್ಷಣೆ ಮಾಡೋರು ಯಾರು ಇಲ್ಲ.
ಒಳ್ಳೆ ಮಾತು.
ಬೇರೆ ತಳಿ ತಗೊಂಬಂದು ಏ ನಮ್ಮ ಮನೇಲಿ ನೂರ್ ಗಿರ್ರಸ ಇದಾವೆ, ನಮ್ಮ ಮನೇಲಿ ನೂರ್ ಎಚ್ ಎಫ್ ಇದಾವೆ, ಏನ್ ಪ್ರಯೋಜನ ಬರ್ತದೆ?
ಹಾಂ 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 ಅಲ್ವಾ?
ನಮ್ಮ ಮನೇಲಿ ನಾಲ್ಕು hallikar ಎತ್ತವೆ ಅಂದ್ರೆ ಇಡೀ ಕೋಟಿಗಿರೋರು ಬಂದು ನಮ್ಮ ಮನೇಲಿ ಎತ್ತು ನೋಡ್ತಾ ಇರ್ತಾರೆ.
ಕರೆಕ್ಟ್ ಕರೆಕ್ಟ್, ಖಂಡಿತ.
ಏ ನಾಲ್ಕು hallikar ಎತ್ತು ಒಳ್ಳೆ ಹೋಗಪ್ಪ ಅವ್ರ ಮನೇಲಿ ಅಂತ.
ಹೌದು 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 ಹೌದು.
ನಾವು ಹತ್ತು ಲಕ್ಷ ಕೊಟ್ಟು ಸೀಮೆ ತಂದಿದೀವಿ ಅಂದ್ರೆ ಯಾರು ಬರಲ್ಲ ಸರ್ ನೋಡಕ್ಕೆ.
ಬರಲ್ಲ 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 ಬರ
ಯಾರೇ ಮೂರ್ ಲಕ್ಷ ಕೊಟ್ಟು ಒಂದ್ ಜೊತೆ ಒಳ್ಳೆ ಓರಿ ತಂದವ್ರೆ ಅಂದ್ರೆ ಐನೂರು ಕಿಲೋಮೀಟರ್ ಇರ್ಲಿ ನಡೆ ಒಂದೇ ಎಲ್ಲೋ ನೋಡ್ಲೇಬೇಕು ಹೆಂಗವೆ ಅಂತ ಜನ ಬರ್ತಾರೆ ಸರ್.
ಹಾಂ ಹಾಂ ಅಲ್ವಾ? ಬಂದು ನೋಡ್ಕೊ ನೋಡಿ ಬರ್ತಾನೆ, ಖಂಡಿತ ಬರ್ತಾರೆ.
ಅದೇ ಪ್ರೋತ್ಸಾಹ.
ಹಾಂ,
ಈಗ ಇವರಲ್ಲಿ ಏನ್ ಲಾಭ ಆಗ್ಲಿ ಇನ್ನೊಂದು ಮತ್ತೊಂದಿಲ್ಲ ಸರ್, ಅದು ಶೋಕಿ.
ಅದು ಬೇರೆ, ಅದು ಬೇರೆ ಪ್ರಶ್ನೆ.
ಮನೆ ಮುಂದೆ ಹಾ ಈಗ ಲಾಭ ಲಾಭಕ್ಕೆ ಮಾಡ್ಬೇಕನ್ನೋರು ಬೇರೆ, ಅದ್ರಲ್ಲಿ ಲಾಭ ನಷ್ಟ ಇಲ್ಲ.
ಲಾಭ ನಷ್ಟ ಅನ್ನೋದು ಬೇರೆ ಬಿಡಿ, ಲಾಭ ನಷ್ಟ ಅನ್ನೋದು ಬೇರೆ. ಇಲ್ಲ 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 ಇಲ್ಲ,
hallikar ಸಂರಕ್ಷಣೆ ಬೆಳೆಸ್ಬೇಕು, ಅದು ಮೇಯ್ನ್ ಇರೋದು.
ಕರೆಕ್ಟ್. ಹೌದು ಸರ್, ಒಳ್ಳೆ ಮಾತುಗಳು ಸರ್.
ನಮ್ ತಳಿ ಉಳಿಬೇಕಲ್ಲ ಸರ್.
ಹೌದು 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 ಹೌದು.
ಸುಮ್ನೆ ಕೆಲವ್ರು ಎಲ್ಲೋ ಕೂತ್ಕೊಂಡು ಬೂಟಾಟಿಕೆ ಮಾತಾಡ್ತಾರೆ. ಬೂಟಾಟಿಕೆ ಮಾತಾಡ ಏನ್ ಬರ್ತದೆ ಸರ್?
ಹಾಂ, ಇಲ್ಲ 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 ಹಾಂ, ಏ ಖಂಡಿತ ಸರ್, ಖಂಡಿತ ಖಂಡಿತ ಸರ್, ಒಳ್ಳೆ ಮಾತುಗಳು ಸರ್, ಒಳ್ಳೆ ಮಾತುಗಳು ಸರ್.
ಎರಡೆತ್ತು ಸಾಕಿ ತಂದೆ ಜಾತ್ರೆ ಮಾಡಲ್ಲ, ಅಖಾಡದಲ್ಲಿ ಮೆರೆಸ್ದಾಗ ಒಂದ್ ಹೆಸರು ಬರ್ತದೆ ಸರ್. ಹಾ, ಈಗ ಪ್ರದರ್ಶನಕ್ಕೆ ತಂದಿದೀವಿ, ಅದು ಬಾರದು ಬಿಡೋದು ನೆಕ್ಸ್ಟ್ ಸರ್.
ಹೌದು ಸರ್, ಅವೇ ಹೌದು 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 ಸರ್.
ಸಾವಿರಾರು ಜನ ಬಂದ್ ನೋಡ್ತಾರ ನಮ್ಮ ಎತ್ತು ಪ್ರದರ್ಶನಕ್ಕೆ ಬಂದವೆ ಅಂತ, ಅದು ಇರೋದು.
ನೀವು ಮನೆ ಮುಂದೆ hallikar ನೀವು ಕಟ್ಟಿ ನೀವು ಜನ ಹೆಂಗ್ ಬರ್ತಾರೆ ಗೊತ್ತಾ ಅಲ್ವಾ?
ಹಾ ಹೌದು ಹೌದು ಹೌದು, ಬರ್ತಾರೆ.
ನೀವು ಹೇಳ್ದಲ್ಲಿದ್ರು ಬರ್ತಾರೆ ಜನ.
ಹೌದು ಹೌದು ಹೌದು.
ಹ್ಞೂ ಹ್ಞೂ ಆಗಲಿ ಸರ್, ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ.
Thank you thank you.
hallikar ತಳಿನ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಜೋಪಾನ ಇಟ್ಕೊಳ್ಳೋಣ. ಈಗ ಒಂದು ಜಾತ್ರೆ ನಡಿತೀವಿ, ಯಾಕೆ ಜಾತ್ರೆ ಮಾಡ್ತಾರೆ ಅಂದರೆ ಯಾರೋ ಪುಣ್ಯಾತ್ಮರು ಮಾಡೋಗಿರ್ತಾರೆ. ಇಲ್ಲಿಗೆ ಯಾಕೆ ಬರ್ತಾರೆ ಅಂದರೆ ನಿಮ್ಮ ನಿಮ್ಮ ಕಷ್ಟ ಸುಖ ಹಂಚ್ಕೊಳ್ಳಿ, ಬೇರೆ ಬೇರೆ ವಿಷಯ ಮಾತಾಡಿ, ಅವ್ರು ಪರಿಚಯ ಆಗ್ತಾರೆ, ಇವ್ರು ಪರಿಚಯ ಆಗ್ತಾರೆ, ಎಷ್ಟು ಜನ ಪರಿಚಯ ಆಗ್ತಾರೋ.
ಹೌದು ಹೌದು. ವಾಯ್ ವಹಿವಾಟು ನಡೀತದೆ ಸರ್, ಎಲ್ಲಾ ತರ ವಹಿವಾಟು.
ಅಲ್ಲ, ಒಂದು ಜಾಗಕ್ಕೆ ಬರಬೇಕು ಅಂದರೆ ಯಾರೋ ಪುಣ್ಯಾತ್ಮರು ಇಲ್ಲ ಒಂದು ಅದನ್ನ ಜಾಗ ಫಿಕ್ಸ್ ಮಾಡ್ತಾರೆ, ಇಲ್ಲಿಗೆ ಬನ್ನಿ ಅಂತೇಳಿ ಅಲ್ವಾ?
ಈಗ ಸಾವಿರಾರು ಜನ ಸೇರ್ಬೇಕು ಅಂದ್ರೆ ಬೇರೆ ಯಾವ್ದೇ ಪ್ರೋಗ್ರಾಮ್ ಮಾಡ್ರೆ ಸಾವಿರಾರು ಜನ ಸೇರಲ್ಲ ಸರ್.
ಅಲ್ವಾ ಸರ್? ಹ್ಞೂ ಬರಲ್ಲ, ಸೇರಲ್ಲ ಸೇರಲ್ಲ ಅಲ್ವಾ?
ಒಂದು ಒಳ್ಳೆ ಊರಿಗಳ್ದು ಒಂದು ಜಾತ್ರೆ ನಡೀತದೆ ಅಂದ್ರೆ ಕೋಟಿ ಅಂದ್ರೆ ಜನ ಸೇರ್ತಾರೆ.
ಹ್ಞೂ ನೋಡಿ, ಹಾವೇರಿಯಿಂದ ಬಂದವ್ರೆ, ಹುಬ್ಬಳ್ಳಿಯಿಂದ ಬಂದವ್ರೆ ಅಲ್ವಾ?
ಹೌದು ಹೌದು ಹೌದು.
ಒಂದು ಒಂದು ಜಾಗಕ್ಕೆ ಬರಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ ಸರ್ ಅಲ್ವಾ?
ಎಲ್ಲೆಲ್ಲಿಂದ ಬಂದವರು ಸರ್? ಹೌದು
ಯಾರೋ ಪುಣ್ಯಾತ್ಮರು ಜಾಗ ಫಿಕ್ಸ್ ಮಾಡ್ತಾರೆ, ನೀವು ಬಂದ್ರಪ್ಪ ಕಷ್ಟ ಸುಖ ಹಂಚ್ಕೊಳ್ಳಿ ಅಂತ ಅಲ್ವಾ?
ಹಲೋ
ವಾರಕ್ಕೊಂದ್ಸಲಿ ಸಂತೆ ಇತ್ತು ಗೊತ್ತಾ ಮುಂಚೆ ಅಲ್ವಾ? ಹಂಗೆ ಇವತ್ತು ನಡೀತೈತೆ.
ನಡೀತಾ ಐತೆ.
ಹಂಗಾಗಿ ಹಂಗಾಗಿ ವಾರಕ್ಕೊಂದು ಒಂದು ಜಾತ್ರೆ ಇದ್ದಂಗೆ, ವಾರಕ್ಕೊಂದು ಸಂತೆ, ವರ್ಷಕ್ಕೊಂದು ಜಾತ್ರೆ ಅಲ್ವಾ?
ಹಾ
ರೆಡ್ಡಿ ಯಾವಾಗ ಬಂದ?
ಅಣ್ಣ ಈಗ ಬಂದಪ್ಪ. ಏಯ್ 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 ಆ
ಇರೋ ಇವು ಯಾರು ರೆಕ್ಕೆ?
ಆಮೇಲೆ ಮೇಡಮ್
ಇವೇನ್ ಹೇಳ್ತಾ ಇದೀಯಾ?
ಮೂರು ಅರವತ್ತು ಹೇಳ್ತಾ ಇದೀನಿ,
ಏನಕ್ಕ ಏನಕ್ಕೆಲ್ಲ?
ಮೂರು ಅರವತ್ತು. ಹಲೋ.
ಹಾಂ, ಹೌದು, ಸೇರಿ ಸೇರಿ ಜಾತ್ರೆ ಸೇರ್ತೈತೆ, ಜಾತ್ರೆ ಕಟ್ತೈತೆ. ಹಾಂ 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 ಫುಲ್ ನಾಳೆ.